ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಸಾರ್ವಜನಿಕರ ದೃಷ್ಟಿಯಿಂದ ಮತ್ತೆ ಪಟ್ಟಣದಲ್ಲಿ ರೋಡ್ನಲ್ಲಿ ಓಡಾಡೋ ಬೇರೆ ಆ, ವಾಹನ ಚಾಲಕರು ದೃಷ್ಟಿಯಿಂದ ಅದನ್ನು ಮಾಡಬೇಕಾಗ್ತದೆ. ನಿಮ್ದೇನಾದ್ರು ಸಮಸ್ಯೆ ಇದ್ರೆ, ಯಾರು ಹೇಳೋ ಇದ್ರೆ ನಾನು ಕೇಳ್ತೀನಿ, ಬನ್ನಿ.
ಹೊಸದುರ್ಗ ನಗರದಲ್ಲಿಂದು ನೂತನವಾಗಿ ಹೊಸದುರ್ಗ ಪೊಲೀಸ್ ಠಾಣೆಗೆ ಠಾಣಾಧಿಕಾರಿಯಾಗಿ ನಿಯೋಜನೆಗೊಂಡಿರುವ ಪೊಲೀಸ್ ಇನ್ಸ್ಪೆಕ್ಟರ್ ಕೆಟಿ ರಮೇಶ್ ರವರು ಪಟ್ಟಣದ ಆಟೋ ಚಾಲಕರ ಜೊತೆ ಸಭೆ ನಡೆಸಿದರು. ಹೊಸದುರ್ಗ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಕಿರಿಕಿರಿಯುಂಟಾಗಿದ್ದು, ಎಲ್ಲೆಡೆ ಪಟ್ಟಣದ ಟ್ರಾಫಿಕ್ ನಿರ್ವಹಣೆ ಕುರಿತು ಚರ್ಚೆ ಶುರುವಾಗಿರುವಾಗಲೇ ಪೊಲೀಸ್ ಇನ್ಸ್ಪೆಕ್ಟರ್ ಕೆಟಿ ರಮೇಶ್ ಅವರ ಈ ನಡೆಗೆ ಸಾರ್ವಜನಿಕರ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಸಭೆಯಲ್ಲಿ ಆಟೋ ಚಾಲಕರ ಪರವಾನಗಿ, ಜೀವ ವಿಮೆ, ಕಾನೂನು ಪರಿಪಾಲನೆ ಸೇರಿದಂತೆ ಹಲವು ಸುರಕ್ಷತಾ ಕ್ರಮಗಳ ಕುರಿತು ಆಟೋ ಚಾಲಕರಿಗೆ ಮನವರಿಕೆ ಮಾಡಿಕೊಳ್ಳಲಾಯಿತು. ಆಟೋ ಚಾಲಕರನ್ನುದ್ದೇಶಿಸಿ ಅತ್ಯಂತ ಸುದೀರ್ಘವಾಗಿ ಮಾತನಾಡಿದ ಕೆಟಿ ರಮೇಶ್ ರವರು ಈ ವಿಷಯದಲ್ಲಿ ಸಾರ್ವಜನಿಕರ ಸಹಕಾರವು ಅತ್ಯಗತ್ಯವಾಗಿದೆ ಎಂದು ಹೇಳಿದರು. ಸಭೆಯಲ್ಲಿ ಉಪ ಆರಕ್ಷಕ ನಿರೀಕ್ಷಕರಾದ ಮಹೇಶ್ ಕುಮಾರ್ ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ರಮೇಶ್ ಕೆಟಿ, ಹೊಸದುರ್ಗ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್. ನಾನು ಇತ್ತೀಚೆಗೆ ಹೊಸದುರ್ಗ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿ ಬಂದು ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿದ್ದೀನಿ. ನಾನು ಹೊಸದುರ್ಗ ಪಟ್ಟಣದಲ್ಲಿ ಕಂಡುಬರ್ತಕ್ಕಂಥ ಸಂಚಾರ ನಿರ್ವಹಣೆ ಮತ್ತು ಆಟೋ ಚಾಲಕರಿಂದ ಆಗ್ತಕ್ಕಂಥ ಟ್ರಾಫಿಕ್ ವೈಲೇಷನ್ ಬಗ್ಗೆ ಕಂಡು ಬಂದಿದ್ರ ಬಗ್ಗೆ ಆ, ನಾನು ಹೊಸದುರ್ಗ ನಾಗರಿಕ ಮತ್ತು ಆಟೋ ನಿಲ್ದಾಣದ ಆಟೋ ಚಾಲಕರಿಗೆ ಕೆಲವೊಂದು ಸೂಚನೆಗಳನ್ನ ಕೊಡೋ ಉದ್ದೇಶದಿಂದ ಇವತ್ತು ಸಭೆ ಕೂಡ ಮಾಡಿದೆ. ಆ ಸೂಚನೆಗಳೇನೆಂದ್ರೆ, ಆಟೋ ಚಾಲಕರು ವೃತ್ತಿಯಾಗಿ ಆಟೋ ಚಾಲನೆಯನ್ನ ಮಾಡಿಕೊಂಡು ಅದರಿಂದ ಅವರ ಜೀವನ ನಿರ್ವಹಣೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಿದ್ದಾರೆ. ಅದ್ರ ಜೊತೆ ಜೊತೆಗೆ ಸಾರ್ವಜನಿಕರಿಗೆ ಅವರಿಂದ ಅನುಕೂಲಗಳು ಆಗ್ತಾ ಇದೆ. ಆದರೆ ಅವರು ಸಂಚಾರ ನಿರ್ವಹಣೆ ಮತ್ತು ಆಟೋದೊಳಗೆ ಸೌಲಭ್ಯಗಳು ಮತ್ತೆ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತೆ, ಡಿ ಎಲ್ ಸಂಬಂಧಪಟ್ಟಂತೆ ಕೆಲವೊಂದು ಸೂಚನೆಗಳನ್ನ ಕಾನೂನು ಪ್ರಕಾರ ಪಾಲನೆ ಮಾಡಬೇಕಾಗಿರ್ತದೆ. ಅದರಲ್ಲಿ ಮೊದಲನೇದಾಗಿ ಆಟೋದ್ದು ಇನ್ಶೂರೆನ್ಸ್ ಇರಬೇಕಾಗ್ತದೆ. ಆ ನಂತರ ಅದಕ್ಕೆ ಎಫ್ ಸಿ ಮಾಡಿಸಿರ್ಬೇಕಾಗ್ತದೆ ಮತ್ತು ಪರ್ಮಿಟ್, ಎಲ್ಲಿಗೆ ಅದಕ್ಕೆ ಆಟೋಗೆ ಓಡಿಸೋದಕ್ಕೆ ಪರ್ಮಿಟ್ ಕೊಟ್ಟಿದ್ದಾರೆ ಅಲ್ಲಿ ಆಟೋ ಪರ್ಮಿಟ್ ತಗೊಂಡಿರ್ಬೇಕು ಮತ್ತು ಓಡಿಸೋದಕ್ಕೆ valid D L valid D L ಅನ್ನ ಮಾಡಿಸ್ಕೊಂಡಿರ್ಬೇಕು. ಇವು ನಾಲ್ಕೂ ಅವರು ಒಂದು ವೇಳೆ ಅಪಘಾತ ಆಕಸ್ಮಿಕವಾಗಿ ಅಥವಾ ಬೇರೆಯವ್ರ ತಪ್ಪಿಂದನೋ ಅವ್ರ ತಪ್ಪಿಂದನೋ ಆದ್ರೆ ಅದನ್ನ ಆದ ನಷ್ಟವನ್ನ ಭರ್ತಿ ಮಾಡ್ಕೊಳ್ಳೋದಿಕ್ಕೆ ಇನ್ಶೂರೆನ್ಸ್ ಕಂಪ್ನಿ ಆ ನಷ್ಟವನ್ನ ಹೊತ್ಕೊಳ್ಳೋದಿಕ್ಕೆ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಆಟೋ ಚಾಲಕರು ಸಂಚಾರಿ ನಿಯಮನ ಪಾಲನೆ ಮಾಡಿ ಆ ಪಟ್ಟಣದ ಸಂಚಾರ ಸುಗಮವಾಗೋದಕ್ಕೆ ಆಟೋ ಚಾಲಕರು ಯೂನಿಫಾರ್ಮ್ ಅನ್ನ ಕಡ್ಡಾಯವಾಗಿ ವೇರ್ ಮಾಡಬೇಕಾಗ್ತದೆ. ಆಟೋ ಚಾಲಕರು ಫ್ರಂಟ್ ಸೀಟ್ ಅಲ್ಲಿ ಡ್ರೈವರ್ ಪಕ್ಕ ಇನ್ನೊಬ್ಬರನ್ನ ಕೂರಿಸ್ಕೊಂಡು ಅವರ ಡ್ರೈವ್ ಮಾಡಬೇಕಾದ್ರೆ ಸ್ವಲ್ಪ ವ್ಯತ್ಯಾಸ ಆಗಿ ಅಪಘಾತ ಆಗೋ ಸಾಧ್ಯತೆ ಇರೋದ್ರಿಂದ ಕೂರಿಸ್ಕೋಬಾರ್ದು. ಮತ್ತು ಆಟೋಗೆ ಎಷ್ಟು ಜನಕ್ಕೆ ಪರ್ಮಿಟ್ ಇರ್ತದೆ ಅಷ್ಟು ಜನನ ಕೂರಿಸ್ಕೊಂಡು ಸೇಫ್ಟಿಯಾಗಿ ಅವ್ರನ್ನ ಕರ್ಕೊಂಡು ಹೋಗೋದು ಸಂಚಾರಿ ದೃಷ್ಟಿಯಿಂದ ಮತ್ತು ಸಾರ್ವಜನಿಕರ ಪ್ರಯಾಣಿಕರ ದೃಷ್ಟಿಯಿಂದ ಉತ್ತಮವಾದ ಅಂಶ ಆಗಿರ್ತದೆ. ಅದೆಲ್ಲರೂ ಆಟೋ ಡ್ರೈವರ್ಗಳು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ತಿಳುವಳಿಕೆ ಹೇಳಿ ಅವರಿಗೆ ಸೂಚನೆ ಕೂಡ ಕೊಟ್ಟಿದ್ದೀನಿ. ಅದನ್ನ ಸೂಚನೆ ಪಾಲನೆ ಮಾಡಲಿಲ್ಲ ಅಂದ್ರೆ ಅವರಿಗೆ ಫೈನ್ ಹಾಕೋ ಮೂಲಕ ಮತ್ತು ಫೈನ್ ಮೂಲಕ ತಿಳುವಳಿಕೆ ಹೇಳೋದಕ್ಕೆ ಪ್ರಾರಂಭ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಅದನ್ನು ಪಾಲನೆ ಮಾಡಿಸ್ಕೊಂಡು ಗಾಡಿಗೆ ಇನ್ಶೂರೆನ್ಸ್ ಮಾಡಿಸಿ, ಎಫ್ ಸಿ ಮಾಡಿಸಿ, ಪರ್ಮಿಟ್ ಅನ್ನ ಬೇರೆ ಕಡೆ ಇದ್ರೆ ಚೇಂಜ್ ಮಾಡಿಸ್ಕೊಂಡು ಇಲ್ಲಿ ಪರ್ಮಿಟ್ ಮಾಡಿಸ್ಕೊಂಡು ಒಂದು ವ್ಯಾಲಿಡ್ ಡಿ ಎಲ್ ಮಾಡಿಸ್ಕೊಂಡು ಸಂಚಾರಿ ನಿರ್ವಹಣೆಯಲ್ಲಿ ತೊಂದರೆ ಆಗದಂಗೆ ಆಟೋ ಓಡಿಸೋದ್ ಮೂಲಕ ನಮ್ಮ ಹೊಸದುರ್ಗ ಪಟ್ಟಣದ ಸಂಚಾರಿ ಸುಗಮ ಸಂಚಾರಕ್ಕೆ, ಸುಗಮ ಜನಗಳ ಮೂವಿಂಗಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಅವರೆಲ್ಲರಿಗೂ ಕೋರಿಕೆ ಮತ್ತೆ ಸೂಚನೆ ಮತ್ತು ಆದೇಶನ ಮಾಡ್ತಾ ಇದ್ದೀನಿ. ಪಟ್ಟಣದಲ್ಲಿ ಸ್ವಲ್ಪ ರೋಡು ಮಿಡಲ್ ವೈಡ್ ಅನ್ನೋ ಇಂದ ಸ್ವಲ್ಪ ಎರಡೂ ಕಡೆ ಅಗಲ ಕಡಿಮೆ ಇರೋದ್ರಿಂದ ಟ್ರಾಫಿಕ್ ಸಮಸ್ಯೆ ಪಾರ್ಕಿಂಗ್ ವಿಷಯದಲ್ಲಿ ತುಂಬಾ ಇದೆ. ಅದರಲ್ಲೂ ಗಾಂಧಿ ಸರ್ಕಲ್ ಇಂದ ಹಿರಿಯೂರು ಸರ್ಕಲ್, ಉಳಿಯಾರ್ ಸರ್ಕಲ್ ತನಕ ತುಂಬಾ ಸಮಸ್ಯೆ ಇದೆ. ಆ ಭಾಗದಲ್ಲಿ ಮೋಟರ್ ಸೈಕಲ್ ಅನ್ನ ನಿಲ್ಲಿಸ್ತಾರೆ, ಅದ್ರ ಪಕ್ಕಕ್ಕೆ ಇನ್ನೊಂದು ಮೋಟರ್ ಸೈಕಲ್ ಅನ್ನ ಬೇಕಾಬಿಟ್ಟಿಯಾಗಿ ಎರಡನೇ ಲೈನ್ ಆಗಿ ಅಡ್ಡಡ್ಡ ನಿಲ್ಲಿಸಿ ಆ ವೈಲೇಷನ್ ಮಾಡ್ತಾರೆ. ಮತ್ತೆ ಮೋಟರ್ ಸೈಕಲ್ ನಿಲ್ಲಿಸಿದ ಪಕ್ಕದಲ್ಲಿ ತ್ರೀ ವೀಲ್ ಫೋರ್ ವೀಲ್ ನಿಲ್ಲಿಸ್ತಾರೆ, ಆ ಮೂಲಕ ವೈಲೇಷನ್ ಆಗ್ತಾ ಇದೆ. ಎರಡು ವೆಹಿಕಲ್ ಮೂವ್ ಆಗ್ಲಿ ಮೂವ್ ಆಗ್ಲಿಕ್ಕೆ ಮತ್ತೆ ಕೆಲವು ಸಂದರ್ಭದಲ್ಲಿ ಒಂದು ವೆಹಿಕಲ್ ಮೂವ್ ಆಗಕ್ಕೆ ಕೂಡ ತೊಂದರೆ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಸಾಧ್ಯವಾದಷ್ಟು ರೋ ರಸ್ತೆಯ ಫುಟ್ಪಾತ್ಗೆ ಹೊತ್ತಾಗಿ ನಿಲ್ಲಿಸಿ ಸುಗಮ ಸಂಚಾರಕ್ಕೆ ಎಲ್ಲರೂ ಅನುವು ಮಾಡಿಕೊಡೋ ಮಾಡಿಕೊಡ್ಬೇಕು. ಅದು ಆಟೋ ಚಾಲಕರು, ಮೋಟರ್ ಸೈಕಲ್ ರೈಡರ್ಗಳು ಮತ್ತು ಫೋರ್ ವೀಲರ್ಗಳು ಎಲ್ಲರೂ ಕಡ್ಡಾಯವಾಗಿ ಇದನ್ನು ಪಾಲನೆ ಮಾಡಿದ್ರೆ ಎಲ್ಲ ನಾಗರಿಕರಿಗೂ ಸುಗಮವಾದ ಸಂಚಾರಕ್ಕೆ ಮತ್ತು ನಮ್ಮ ಹೊಸದುರ್ಗ ಪಟ್ಟಣದಿಂದ ಮೂವ್ ಆಗ್ತಕ್ಕಂಥ ಎಲ್ಲ ಹೊರಗಡೆ ನಾಗರಿಕರಿಗೂ ಕೂಡ ಅನುಕೂಲ ಆಗ್ತದೆ. ನಮ್ಮ ಹೊಸದುರ್ಗ ಪಟ್ಟಣದ ಸಂಚಾರ ಉತ್ತಮವಾಗಿರ್ತದೆ. ನಮ್ಮದು ಪಟ್ಟಣದಲ್ಲಿ ನಾನೂರು ಮೀಟರ್ ಸ್ಟ್ರೆಚ್ಚು ತುಂಬಾ ವೆರಿ ಇಂಪಾರ್ಟೆಂಟ್ ಇದೆ. ಅಂಗಡಿ ಮಾಲೀಕರುಗಳು ಕೂಡ ಅವರ ಬೈಕ್ಗಳನ್ನ ಪಾರ್ಕ್ ಮಾಡಬೇಕಾದ್ರೆ ಮತ್ತೆ ಅವ್ರಿಗೆ ಬರ್ತಕ್ಕಂಥ ಇವರು ಕಸ್ಟಮರ್ಸ್ ಏನಿರ್ತಾರೆ, ಗ್ರಾಹಕರು ಹೋಟೆಲಿಗೆ ಬರ್ತಕ್ಕಂಥವ್ರು ಇರ್ಬೋದು ಅಥವಾ ಅಂಗಡಿಗೆ ಸಾಮಾನು ಸರಂಜಾಮ ತಗೊಳ್ಳೋಂಥ ಕಸ್ಟಮರ್ಗಳು, ಅವರಿಗೂ ಕೂಡ ತಿಳುವಳಿಕೆ ನೀಡೋ ಮೂಲಕ ಅಂಗಡಿ ಮಾಲೀಕ ಮಾಲೀಕರು ಕೂಡ ಈ ಸುಗಮ ಸಂಚಾರಕ್ಕೋಸ್ಕರ ಸಹಕರಿಸಬೇಕಾಗ್ತದೆ. ಅದೇ ರೀತಿ ಎಲ್ಲರೂ ಟ್ರಾಫಿಕ್ ವೈಲೇಟ್ ಮಾಡಿದ್ರೆ ಒಂದು ಉತ್ತಮವಾದ ಸಂಚಾರ, ಉತ್ತಮವಾದ ಸಂಚಾರಿ ಅನುಭವ ನಮ್ಮೆಲ್ಲರಿಗೂ ಸಿಗುತ್ತೆ ಅಂತ ನಾನು ಸಾರ್ವಜನಿಕರಿಗೆ, ಅಂಗಡಿ ಮಾಲೀಕರಿಗೆ ಮತ್ತು ಆಟೋ ಚಾಲಕರಿಗೆ ಕೋರ್ಕೊಳ್ತೀನಿ.
ಜಿವಿ ಟಿವಿ, ಇದು ನಿಮ್ಮ.